ಸ್ನೇಹಿತರೆ, ಮಾಳವಿಕಾ ಮೂರ್ತಿಯವರು ಇಲ್ಲಿನ ಇನ್ಚಾರ್ಜ್ ಸಂಪೂರ್ಣ ಎಲ್ಲ. ಇವ್ರು ನನ್ನ ಜೂನಿಯರ್ ಕಣ್ರಿ. ಯಾಕೆಂತಂದ್ರೆ ಎಲ್ಲ ಕಂಬಗಳನ್ನ ದಿನ ಬೆಳಗ್ಗೆ ಕಂಬಗಳನ್ನ, ತಾರಸಿಯನ್ನ, ನೆಲವನ್ನ, ಹ್ಯಾಂಡ್ ರೈಲುಗಳನ್ನ ಮಾತಾಡ್ಸುವಂತ ಮಾಳವಿಕಾ ಮೂರ್ತಿಯವರು ಇವತ್ತು ಈ ಬಿಲ್ಡಿಂಗ್ ಅನ್ನ ಕುರಿತು ನಮ್ಮಿದ್ದಾರೆ. Over to Malavika Murthy.
So building nineteen nought one, that is ಸಾವಿರದ ಒಂಬೈನೂರ ಒಂದರಲ್ಲಿ ಸ್ಥಾಪನೆ ಮಾಡಿರೋದು ವಾಣಿವಿಲಾಸ್ ಸನ್ನಿಧಾನ ಅವರು. ಆ, ಸಾವಿರದ ಒಂಬೈನೂರ ಐದಕ್ಕೆ ಕಂಪ್ಲೀಟ್ ಆಗಿರೋದು. ಆಚೆ ನಾರ್ತ್ ಬ್ಲಾಕ್ ಅಲ್ಲಿ ನಮ್ಗೆ ಆ, ಅದರದ್ದು ಫೌಂಡೇಶನ್ ಸ್ಟೋನ್ ಒಂದು ನೋಡ್ಬೋದು. ಈಗ ಕರೆಂಟ್ಲಿ ಕನ್ಸರ್ವೇಷನ್ ವರ್ಕ್ಸ್ ನಡೆಯೋದ್ರಿಂದ ಅದ್ರ ಮೇಲೆ ಚೂರು ಕವರ್ಸ್ ಹಾಕಿದೀವಿ, but we'll try to get a shot of it. So ಈಗ ನಾವಿರೋದು ನಾರ್ತ್ ಬ್ಲಾಕ್ದು ಫಸ್ಟ್ ಫ್ಲೋರ್ ಅಲ್ಲಿ. ಈ ಬಿಲ್ಡಿಂಗ್ ಅಲ್ಲಿ ನಾಲ್ಕು ಬ್ಲಾಕ್ಗಳಿದಾವೆ. ಸೊ ನಾರ್ತ್ ಬ್ಲಾಕ್ ಇದು ಮೇನ್ ಕನ್ಸ್ಟ್ರಕ್ಷನ್. ಇಲ್ಲಿದು ವಿಸಿಟರ್ಸ್ ಝೋನ್ ಮತ್ತೆ ಇವರು ಇದ್ದಿದ್ದು ಸ್ಥಳ. ಮಹಾರಾಜ್ ಕುಮಾರಿ ಜಯಲಕ್ಷ್ಮಣಿ ಅವರು ಮತ್ತೆ ಅವರ ಪತಿಯಾದಂತವರು ಸರ್ ಎಂ ಕಾಂತರಾಜ್ ಅರ್ಸ್ ಅವರು ಇಲ್ಲಿ ಇದ್ದಿದ್ದು. ಸೊ ನಾವೀಗ ನಡೆದಿದ್ ಬಂದ್ಕೊಂಡಿರೋ ಜಾಗ ಅವ್ರದ್ದು ಪ್ರೈವೇಟ್ ಕ್ವಾರ್ಟರ್ಸ್ ಆಗಿತ್ತು. ಅಲ್ಲಿಂದ ಇದು ಅವ್ರದ್ದು ಕಂಟಿನ್ಯೂಸ್ ಆಗಿ ಆ, ಜನಾನ ಮರ್ದಾನ ಕಾನ್ಸೆಪ್ಟ್ ಅಲ್ಲಿ ಈ ಬಿಲ್ಡಿಂಗ್ ಮೂವ್ ಆಗುತ್ತೆ.
ಓಕೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಂಥ ಅದ್ಭುತವಾದಂತ ಒಂದು ಕೋರ್ಟ್ ಯಾರ್ಡ್. ಇದು ಜನಾನ ಅಂತ ಹೇಳ್ಬೋದಾ ಅಮ್ಮ?
ಅಲ್ಲ, ಇದು ಸ್ಟಿಲ್ ಕಲ್ಯಾಣ ಮಂಟಪದ ಫಸ್ಟ್ ಫ್ಲೋರ್ ಬರುತ್ತೆ, ಬಟ್ ಆ ಕಡೆ ಈ ಕಡೆ ಒಂದು ಡಿವಿಷನ್ ಇರ್ತಾ ಇತ್ತು ಸರ್.
ಹ್ಮ್.
ಈ ಕಡೆ ಲೇಡೀಸ್ ಇರ್ತಾ ಇದ್ರು, ಆ ಕಡೆ ಜೆಂಟ್ಸ್ಗೆ ಆತರ. ಬಟ್ ಕರೆಕ್ಟ್ ಆಗಿ ಫುಲ್ ಡಿವಿಷನ್ ಅಂತ ಇರ್ತಾ ಇರ್ಲಿಲ್ಲ.
ಆ.
ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ.
ಇದನ್ನು ನಾವೀಗ ಆ, ಈ ಬಿಲ್ಡಿಂಗ್ ಸುತ್ತ ನಾಲ್ಕು ಸುತ್ತನೂ ಒಂದು ಕೋರ್ಟ್ಯಾರ್ಡ್, ಇದು ಕಾರಿಡಾರ್ಸ್ ತರ ಬರುತ್ತೆ. ಈ ಕಾರಿಡಾರ್ ಇಂದ ನಾವು ಬಾಲ್ ರೂಮ್ಗೆ ಈಗ ಆಕ್ಸೆಸ್ ತಗೊಳ್ತಾ ಇದೀವಿ. ಆ ಬಾಲ್ ರೂಮ್ ಅಲ್ಲಿ ಈಗ ನಮ್ದು ಕರೆಂಟ್ ವರ್ಕ್ಸ್ ನಡೀತಾ ಇರೋದು ಆ ಏರಿಯಾ ಅಲ್ಲಿ. ಅದನ್ನ ಈಗ ನಾವು ಅರ್ಲಿ ನೆಕ್ಸ್ಟ್ ಇಯರ್ ಕಂಪ್ಲೀಟ್ ಮಾಡೋ ಪ್ಲಾನ್ಸ್ ಅಲ್ಲಿ ಇದೀವಿ. ಸೊ ಈಗ ನೀವು ನೋಡೋದು ಬಿಫೋರ್ ಕನ್ಸರ್ವೇಷನ್ ಬಿಲ್ಡಿಂಗ್ ಈ ತರ ಕಾಣುತ್ತೆ. ವರ್ಕ್ಸ್ ನಾವು ಇಲ್ಲಿ ಓಪನ್ ಮಾಡಿ ವುಡ್ದು ಕಂಡೀಷನ್ ಚೆಕ್ ಮಾಡಿದೀವಿ. ಪ್ಲಾಸ್ಟರ್ಸ್ ಎಷ್ಟು ಒಳ್ಳೇದಿದೆ, ಎಷ್ಟು ಹಾಳಾಗಿದೆ, ಅದನ್ನ ಮಾರ್ಕ್ ಮಾಡಿದೀವಿ. ನೆಕ್ಸ್ಟ್ ನೀವು ಅಲ್ಲಿ ನೆಕ್ಸ್ಟ್ ಮುಂದೆ ಹೋದಂಗೆ ಕಾಣುತ್ತೆ ಅಲ್ಲಿ ವರ್ಕ್ ಹೆಂಗ್ ಮಾಡಿದೀವಿ ಅಂತ. ಈ ಒನ್ ಇಯರ್ ಅಲ್ಲಿ ಏನೇನ್ ವರ್ಕ್ ಮಾಡಿದೀವಿ ಅಂತ ಅದರದ್ದು ಎಂಡ್ ರಿಸಲ್ಟ್ ನೋಡ್ಬೋದು ನೀವು.
ಇವಾಗ ಬಿಲ್ಡಿಂಗ್ ಹೆಂಗ್ ಕಟ್ಟಿದ್ರು ಮುಂಚೆ ಅದೇ ತರ ಕಟ್ತಾ ಇದ್ದೀರಾ ಅಂದ್ರೆ ಆ, ಅದೇ ತರ ಲೈಮ್ ಮಾರ್ಟರ್ ಯೂಸ್ ಮಾಡಿ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೀರಾ?
ಎಸ್, ಹೌದು. ಅದೇ ನಮ್ಗೆ ಸೈಟ್ ಅಲ್ಲಿ ನಮ್ಮ ಹತ್ರ ಲೈಮ್ ಚಕ್ಕಿ ಮಿಷಿನ್ ಇನ್ಸ್ಟಾಲ್ ಮಾಡ್ಕೊಂಡಿದೀವಿ, ಡಬಲ್ ವೀಲ್ದು. ಅದ್ರಲ್ಲಿ ನಾವು ಮೆಟೀರಿಯಲ್ ಮಾಡ್ಕೊಂಡು ಸೈಟ್ ಅಲ್ಲಿ ಇಲ್ಲಿ ಉಪಯೋಗಿಸ್ಕೊಳ್ತಾ ಇದೀವಿ.
ಉಪಯೋಗಿಸ್ಕೊಂತೀರಾ. ಒಟ್ಟು ನಾವು ಈಗ ಪಬ್ಲಿಕ್ಗೆ ಯಾವಾಗ ಕೊಡ್ಬೋದು?
ಸಂಪೂರ್ಣವಾಗಿ ನಾವು ಬಿಲ್ಡಿಂಗ್ ನ ಆ, ಈಗ ಫೇಸಸ್ ಅಲ್ಲಿ ಓಪನ್ ಮಾಡೋದು ಅಂತ ಇದೀವಿ. ಈಸ್ಟ್ ಬ್ಲಾಕ್ ಅದು ಒನ್ ಫೇಸ್ ಅಲ್ಲಿ ಅರ್ಲಿ ನೆಕ್ಸ್ಟ್ ಇಯರ್ ಅವರು ಮುಗ್ದ ಅವ್ರದ್ದು ವರ್ಕ್ ಏನೇನ್ ನೋಡಿದ್ರಿ, ಅವ್ರ ಲ್ಯಾಬ್ ಅಲ್ಲಿ ಶಿಫ್ಟ್ ಆಗುತ್ತೆ.
ಹ್ಮ್.
ಈ ಜಾಗ ಎಲ್ಲಿ ನಿಂತಿದೀವಿ ಪ್ಲಸ್ ಬಾಲ್ ರೂಮು ಬೇಗ ಓಪನ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಸೆವೆನ್ ಅಲ್ಲಿ ನಾರ್ತ್ ಬ್ಲಾಕ್ ಮತ್ತೆ ಈಸ್ಟ್ ಬ್ಲಾಕ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ ವಿಸಿಟರ್ಸ್ಗೆ. ಬಟ್ ಇನ್ನೆರಡು ಬ್ಲಾಕ್ ಇರೋದು ಫಂಡಿಂಗ್ ಬಂದಂಗ್ ಬಂದಂಗೆ ಓಪನ್ ಮಾಡ್ತಾ ಇದೀವಿ.
ಬ್ಯೂಟಿಫುಲ್. ಸ್ನೇಹಿತರೆ, ಈಗ ಬ್ರಿಜೇಶ್ ತೋರಿಸಿ ಈ ಕಾರಿಡಾರ್ನ ಎಷ್ಟು ಬ್ಯೂಟಿಫುಲ್ ಆಗಿ ನಾವು ಈಗ ಹೊಸದು ತರ ನೋಡ್ಬೋದು, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಈಗ ನೋಡ್ತಾ ಇದ್ದೀರಾ ನೀವು. ನಾವು ಆವಾಗ ಬಂದ ಕಾರಿಡಾರ್ಗೂ ಈಗ ನೀವು ರೆಡಿ ಮಾಡಿ ನೋಡ್ತಾ ಇರತಕ್ಕಂಥ ಫಿನಿಶ್ ಕಾರಿಡಾರ್ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ನೋಡ್ತಾ ಇದ್ದೀರಾ. ಇನ್ನೊಂಚೂರು ವಿಂಡೋ ಪೇಂಟಿಂಗ್ಸ್ ಸ್ವಲ್ಪ ಬಾಕಿ ಇದೆ, ಮತ್ತೆ ಫ್ಲೋರ್ ಪಾಲಿಶ್ ಸ್ವಲ್ಪ ಪೆಂಡಿಂಗ್ ಇದೆ.
ಫ್ಲೋರಿಂಗ್ ವರ್ಕ್ ಪೆಂಡಿಂಗ್ ಇದೆ ಇನ್ನು.
ಅದಾಗ್ಬಿಟ್ರೆ ನೀವು ಆ, ಇಲ್ಲಿ ಬಂದ್ರೆ ನೀವು ವಾಪಸ್ಸೇ ಹೋಗಲ್ಲ, ಆ ತರ ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ.
ನಾವು ಈಗ ಬಾಲ್ ರೂಮ್ಗೆ ಹೋಗೋಣ. ನಾನು ನಿಮ್ಗೆ ಇದನ್ನ ಫಸ್ಟ್ ಫ್ಲೋರ್ ತೋರಿಸ್ತಾ ಇರೋದು ಯಾಕೆಂದ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ನಾವು ಇನ್ನೂ ವರ್ಕ್ಸ್ ಮಾಡ್ತಾ ಇದೀವಿ.
ಹ್ಮ್
ಇದಕ್ಕೆ ಬಾಲ್ ರೂಮ್ ಅಂತ ಹೇಳ್ದಕ್ಕೆ it has a wooden flooring.
ಹ್ಮ್
ತುಂಬಾ ಒಳ್ಳೆ ವುಡನ್ ವುಡ್ ಇನ್ಲೇ ವರ್ಕ್ಸ್ ಇದೆ.
ಹ್ಮ್
ಅದರದ್ದು ಎಲ್ಲ ನಾವೀಗ ರೀವರ್ಕ್ ಮಾಡೋದ್ರಿಂದ ಈಗ ನಾವಿಲ್ಲಿ ಆಕ್ಸೆಸ್ ಯಾರಿಗೂ.
ಹ್ಮ್
ಇಲ್ಲಿ ರೆಡಿ ಆದ್ಮೇಲೆ ಬರುತ್ತೆ.
ಹ್ಮ್
ಇದೆಲ್ಲ ಆಲ್ರೆಡಿ ವರ್ಕ್ಸ್ ಎಲ್ಲ ರೆಡಿ ಆಗಿದೆ. ಲೈಟಿಂಗ್ ಒಂದ್ ಪೆಂಡಿಂಗ್ ಇದೆ. ಇದಕ್ ಮೇಲ್ಗಡೆ ಸ್ಟೇನ್ ಗ್ಲಾಸ್ ವಿಂಡೋಸ್ ಇದೆ.
ಹ್ಮ್ ಓಕೆ.
ಅದು ಆ, ಈಗ ಇವ್ರ ಹತ್ರ, ನಮ್ ಎಕ್ಸ್ಪರ್ಟ್ಸ್ ಹತ್ರ ಇದೆ ರೆಸ್ಟೋರೇಷನ್ ಮಾಡಕ್ಕೆ.
ಹ್ಮ್
ಅವ್ರು ಮಾಡಿ ಇನ್ಸ್ಟಾಲ್ ಮಾಡ್ತಾರೆ ಇದನ್ನ.
ಅಮೇಸಿಂಗ್. ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಾ ನೀವು, ಇಲ್ಲೊಂದು ಅದ್ಭುತವಾದಂತ ಈ ಕೋರ್ಟ್ ಯಾರ್ಡ್ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದೆ ಇದು ನೋಡೋದಕ್ಕೆ ಅಂದ್ರೆ ಕೆಲಸ ಮುಗಿದ್ಮೇಲಂತೂ ಇನ್ನೂ ತುಂಬಾ ಸುಂದರವಾಗಿ ಕಾಣುತ್ತೆ ಅನ್ನೋದು ಯಾವುದೇ ಅನುಮಾನ ಇಲ್ಲ. ಈಗ ಕೆಲಸ ಮುಗಿತಾ ಇದೆ, ಈ ಕೆಲಸನ ಬಹಳ ಆಸೆಯಿಂದ ಇವ್ರು ಮಾಡ್ತಾ ಇದ್ದಾರೆ.
ನೋಡ್ತಾ ಇದ್ದೀರಲ್ಲ, ಹಳೆಯದನ್ನ ಹಳೆಯ ತರನೇ ಅದೇ ಪದಾರ್ಥಗಳನ್ನ ಉಪಯೋಗಿಸಿ ಮಾಡ್ತಾ ಇರ್ತಕ್ಕಂಥ ಬಹಳ ಅನುಕರಣೀಯವಾದಂಥ ಕೆಲಸ ಇದು ನೀವು ನೋಡ್ತಾ ಇದ್ದೀರಾ. ಇದಾದ್ಮೇಲೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಇದಾದ್ಮೇಲೆ ನಾವು ನೆಕ್ಸ್ಟ್ ಈ ಕಡೆ ವೆಸ್ಟ್ ಬ್ಲಾಕ್ ಹೋಗ್ತೀವಿ. ಅಲ್ಲಿ ನೀವು bare bones of the work ಅಂತ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಪ್ಲಾಸ್ಟರ್ ಆಗಿದೆ, ನಿಮ್ಗೇನು ನಾವೇನ್ ವರ್ಕ್ ಮಾಡಿದೀವಿ ಕಾಣಲ್ಲ. ವೆಸ್ಟ್ ಬ್ಲಾಕ್ ಅಲ್ಲಿ ನಾವಿನ್ನು ಪ್ಲಾಸ್ಟರಿಂಗ್ ಮಾಡಿಲ್ಲ. ಸೊ ನಿಮ್ಗೆ ಅಲ್ಲಿ ನಾವು ಏನೇನ್ ತರ ಟೆಕ್ನಿಕಲಿ ವರ್ಕ್ ಮಾಡ್ತೀವಿ ಅಂತ ಅದನ್ನ ಒಂಚೂರು ತೋರಿಸ್ತೀವಿ.
Sure sure.
ಹೋಗ್ತೀವಿ. ಇದರದ್ದು ವಿಷಯ ಏನಂದ್ರೆ, ನೀವು ಈ ತರ ಪೆಡಿಮೆಂಟ್ಸ್ ನ ನೀವು ಎನಿ ಯುರೋಪಿಯನ್ ಬಿಲ್ಡಿಂಗ್ ಅಲ್ಲಿ ನೋಡ್ತೀರಾ.
ಹ್ಮ್ ಹ್ಮ್
It's a very classical European design.
Hmm
But ಅದಕ್ಕೆ ನಮ್ಮ ಆ ಒಡೆಯರಾಗ್ಲಿ ನಮ್ಮ ಇಂಡಿಯನ್ ಕಾಂಟ್ರಿಬ್ಯೂಷನ್ ಏನಂದ್ರೆ ಅದಕ್ಕೆ ನಾವು ಸ್ಟಕೋ ವರ್ಕ್ ಮಾಡಿರೋದು.
ಹ್ಮ್
ಸೊ ಇದ್ರಲ್ಲಿ ನಮ್ಗೆ ಗಜಲಕ್ಷ್ಮಿದು ಬ್ಯೂಟಿಫುಲ್ ಸ್ಟಕೋ ವರ್ಕ್ ಇದೆ. ಆ ಇದು ತುಂಬಾ ಕಷ್ಟದಲ್ಲಿ ಲೈಮ್ ಮತ್ತೆ ಚಿಕ್ಕ ಚಿಕ್ಕ ಇಟ್ಗೆ ಪೀಸ್ಗಳನ್ನ ಹಾಕಿ ಅದರದ್ದು ಮೂರ್ತಿ ಮಾಡಿ ಅದ್ರ ಮೇಲೆ ಫೈನ್ ಲೈಮ್ ಪ್ಲಾಸ್ಟರ್ ಮಾಡ್ಕೊಂಡು ಈ level of design and detail ತರ್ತಾರೆ.
ಈಗ ನೀವು ಇದನ್ನ ಹೆಂಗ್ ರಿಸ್ಟೋರ್ ಮಾಡ್ತೀರಾ?
ಸೊ ಇದು ಗುಡ್ ಕಂಡೀಷನ್ ಅಲ್ಲಿ ಇದೆ, ಫಾರ್ ಲಕ್ಕಿ ಫಾರ್ ಅಸ್. ಆ ಏನಕ್ಕಂದ್ರೆ ಇಲ್ಲಿ ರೆಸ್ಟೋ ಇದು ಮಾಡ್ಬೇಕಾದ್ರೆ ನಾವು ಅದರದ್ದು ಸೇಮ್ ಚಿಕ್ಕ ಚಿಕ್ಕ ಇಟ್ಗೆ ಪೀಸ್ ಹಾಕಿ ಅದಕ್ಕೆ ಅದರದ್ದು ಹಳೆ ಫಾರ್ಮ್ ಏನಿದೆ ಕೊಟ್ಕೊಂಡು ಅದ್ರ ಮೇಲೆ ಸ್ಮಾಲ್ ಲೈಮ್ ವರ್ಕ್ ಹಾಕ್ಬಿಟ್ಟು ಫಿಲ್ ಮಾಡ್ತೀವಿ. ಇದ್ರಲ್ಲಿ ಆ ನೆಸೆಸಿಟಿ ಇಲ್ಲ, ಚಿಕ್ಕದು ಲೈಮ್ ಗ್ರೌಟಿಂಗ್ ಒಂದು ವೈಟ್ ಕಲರ್ದು ಮಾಡಿದೀವಿ ಅಷ್ಟೇ.
ಓಕೆ.
ಇದಿಷ್ಟು ಒಂಥರ ಬ್ರಿಕ್ ಪೌಡರ್ ಹಾಕಿ ಸೆಟ್ ಮಾಡ್ದಂಗೆ ಇದೆ ಈ ವರ್ಕ್. ಸೊ ಆ ಕಲರ್ ಅದಕ್ಕೆ ಅದು ರೆಡ್ ಕಾಣ್ತಾ ಇದೆ. ಈಗ ನಾವು ಅದನ್ನ ಟ್ರೆಡಿಷನಲ್ ಕಲರ್ಸ್ ಅಲ್ಲಿ ಪೇಂಟ್ ಮಾಡ್ತೀವಿ ಫಿನಿಶಿಂಗ್.
ನೋಡಿದ್ರಲ್ಲ ಸ್ನೇಹಿತರೆ, ಜಯಲಕ್ಷ್ಮಿ ವಿಲಾಸ ಅರಮನೆಯ ಮುಂಭಾಗ ಅಂತ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ ಇದನ್ನ ಮಾಳವಿಕಾ ಅವ್ರು ಹೇಳ್ತಾ ಇದ್ರು, ಜನ ಇಲ್ಲಿ ವಾಕಿಂಗ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ?
ನಮಸ್ಕಾರ ಮಾಡಿ ಹೋಗ್ತಾರೆ ಬೆಳಗ್ಗೆ. ನಾವೆಲ್ಲ ಫಸ್ಟ್ ನೋಡ್ತಾ ಇದ್ವಿ ಏನಕ್ಕೆ ಅಂತ, ಮತ್ ಗೊತ್ತಾಯ್ತು ಇಷ್ಟು ಅದ್ಭುತವಾದ ಲಕ್ಷ್ಮಿ ಇದಾರೆ ಇಲ್ಲಿ ಅಂತ. ಅದಕ್ಕೆ
ನೋಡಿದ್ರಲ್ಲ ಸ್ನೇಹಿತರೆ, ಎಂತ ಅದ್ಭುತವಾದಂತ ಗಜಲಕ್ಷ್ಮಿಯನ್ನ ಮಾಳವಿಕಾ ಅವರು ನಮ್ಗೆ ತೋರಿಸಿದ್ದಾರೆ. ಮತ್ತು ಎರಡು ಸಿಂಹಗಳು, ಇಕ್ಕೆಲಗಳಲ್ಲಿರ್ತಕ್ಕಂಥ ಎರಡು ಸಿಂಹಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಹಾಗೆ ಅಮ್ಮ, ಈಗ ಇದು ನೀವೇನು ಸ್ಕ್ಯಾಫೋಲ್ಡಿಂಗ್ ಹಾಕೊಂಡಿದ್ದೀರಲ್ಲ, ಏನ್ ಮಾಡ್ತಾ ಇದ್ದೀರಾ?
ಎಸ್, ಸೊ ವರ್ಕ್ಸ್ ಅಂದ್ರೆ ಆ, ನಾವು ಪ್ಲಾಸ್ಟರ್ ತೆಗಿತಾ ಇದೀವಿ ಸರ್. ಪ್ಲಾಸ್ಟರ್ ಚೆಕಿಂಗ್ ಆಗ್ತಾ ಇದೆ. ಪ್ಲಾಸ್ಟರ್ ಚೆಕ್ ಆದ್ಮೇಲೆ ಲೂಸ್ ಪ್ಲಾಸ್ಟರ್ ರಿಮೂವ್ ಮಾಡ್ತೀವಿ. ಅಲ್ಲಿ ಮೇಲ್ಗಡೆ ಇರೋದು ನಾವು ಆರ್ನಮೆಂಟಲ್ ಅರ್ನ್ಸ್ ಅಂತ ಹೇಳ್ತೀವಿ, ಟಾಪ್ ಮೋಸ್ಟ್ ಅಲ್ಲಿ ಇರೋದನ್ನ. ಅದನ್ನ ಫುಲ್ ರೆಸ್ಟೋರ್ ಮಾಡ್ಬಿಟ್ಟು ಅದಕ್ಕೆ ಈಗ ಲೈಮ್ ವಾಶ್, ಥಿಕ್ ಲೈಮ್ ಒಂದು ಪ್ಲಾಸ್ಟರ್ ಹಾಕ್ತೀವಿ.
ಹ್ಮ್ ಇವಾಗ ಆ ಪೋರ್ಷನ್ ಈಗ ನೀವು ಫಿನಿಶ್ ಮಾಡಿದ್ದೀರಾ ಅನ್ಕೋಬೋದಾ?
ಅದ್ರ ಮೇಲೆ ನಾವು ಒಂದು ಫೈನ್ ಲೈಮ್ ಪ್ಲಾಸ್ಟರ್ ಹಾಕ್ತೀವಿ. ಈ ಪೋರ್ಷನ್ ಫಿನಿಶ್ ಈಗ ನಾವು ಪೇಂಟ್ ಸ್ಯಾಂಪಲ್ಸ್ ಮಾಡ್ತಾ ಇದೀವಿ, ಯಾವ್ದು ಚೆನ್ನಾಗ್ ಕಾಣುತ್ತೆ ಬಿಲ್ಡಿಂಗ್ಗೆ ಅಂತ.
ಹ್ಮ್
ಯಾಕಂದ್ರೆ ಮುಂಚೆ ಎಲ್ಲ ಈಗ ಗೋಪಿ ಬಣ್ಣ ತುಂಬಾ ಉಪಯೋಗಿಸ್ತಾ ಇದ್ರು, ಗೋಪಿ ಬಣ್ಣ ಬಿಳಿ.
ಹ್ಮ್ ಹ್ಮ್
ಆ, ಆದ್ರೆ ಈ ಬಿಲ್ಡಿಂಗ್ ಅಲ್ಲಿ ಈಗ ನಾವು ಫಸ್ಟ್ ಲೇಯರ್ ಪೇಂಟ್ ಎಲ್ಲ ತೆಗೆದ್ಮೇಲೆ ಈ ಒಂದು ತುಂಬಾ ಚೆನ್ನಾಗಿರೋ ಕಲರ್ ಬಂದಿದೆ ಆಚೆ.
ಹ್ಮ್
ಆ ಕಲರ್ನ ಈಗ ನಾವು ಲೈಮ್ ವಾಶ್ ಅಲ್ಲಿ ಮ್ಯಾಚ್ ಮಾಡಕ್ ನೋಡ್ತಾ ಇದೀವಿ. ಸೊ ಈ ಸ್ಕೆಫೋಲ್ಡಿಂಗ್ ಈ ಈ ಕ್ಷಣಕ್ಕೆ ಸ್ಕೆಫೋಲ್ಡಿಂಗ್ ಇರೋದು ಪೇಂಟಿಂಗ್ ವರ್ಕ್ಸ್ ಮಾಡಕ್.
ಮಾಡಕ್ಕೆ. ನೋಡ್ತಾ ಇದೀರಲ್ಲ ಸ್ನೇಹಿತರೆ, ಒಂದು ಅರಮನೆಯ ಸಂಪೂರ್ಣ ಚಿತ್ರಣವನ್ನ ಈಗ ನೀವು ನೋಡ್ತಾ ಇದ್ದೀರಾ. ಮಾ, ಈಗ ಎಲ್ಲಿ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಇಲ್ಲಿಂದ ಈಗ ವೆಸ್ಟ್ ಬ್ಲಾಕ್ ಹೋಗಿ ನಾವು ಕನ್ಸರ್ವೇಷನ್ ವರ್ಕ್ಸ್ ಆಗಿರೋದನ್ನ ನೋಡೋಣ ಸರ್.
ಶೂರ್.
ಇಲ್ಲೊಂದು ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಏನಂದ್ರೆ, ಇದರದ್ದು ಸ್ಟೋನ್ ಬೇಸ್ ಏನಿದೆ, ಇದು ಸೇಮ್ ನೀವು ಕಾಸ್ಟ್ ಐರನ್ ಸ್ಟೋನ್ ಬೇಸ್ ನ ನೀವು ಪ್ಯಾಲೇಸ್ ಅಲ್ಲೂ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದರದ್ದು ಡಿಸೈನ್ ಏನಿದೆ ವುಡ್ ಅಲ್ಲಿ, ಅದೇ ಸೇಮ್ ಡಿಸೈನ್ ಈ ಆರ್ಚ್ ಆಗ್ಲಿ, ಮಾವಿನ ಡಿಸೈನ್ ಇದೆಲ್ಲ ನಿಮ್ಗೆ ಕಾಸ್ಟ್ ಐರನ್ ಅಲ್ಲಿ ಮೈಸೂರ್ ಪ್ಯಾಲೇಸ್ ಅಲ್ಲಿ ಕಾಣುತ್ತೆ.
ಹ್ಮ್ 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 ಹ್ಮ್
ಸೊ ಇದು ಸೇಮ್ ಟೈಮ್ ಆಫ್ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಇಲ್ಲಿ ಸುಮಾರು ಅವರು ಒಂದು ಒಂಥರ ಎಕ್ಸ್ಪೆರಿಮೆಂಟ್ ಮಾಡಿದ್ರು, ಏನೋ ಒಂದು ಟ್ರಯಲ್ ಮಾಡಿ ಅಲ್ಲಿಗೆ ಹೋಗಿದ್ಯೋ ಆತರ ಒಂದು ಈಗ ನೋಡ್ತಾ ಇದ್ದೀವಿ ಕನೆಕ್ಷನ್ಸ್.
ಹ್ಮ್ ಹ್ಮ್ ಹಾ, ಇಲ್ಲಿಂದ ಅಲ್ಲಿಗೆ ಹೋಯ್ತಾ ಅಂತ.
ಹಾ,
ಸೊ ಇದೇ ತರ ಕ್ಯಾಸ್ಟ್ ಐರನ್ ನಾವು ಪ್ಯಾಲೇಸ್ ಅಲ್ಲಿ ಸಿಗುತ್ತೆ.
ಪ್ಯಾಲೇಸ್ ಅಲ್ಲಿ ನೋಡ್ತೀರಾ. ಈಗ ಇಲ್ಲಿ ಫಸ್ಟ್ ಗ್ಲಾಸ್ ಬ್ರಿಡ್ಜ್ ಬರ್ತೀವಿ.
ಹ್ಮ್
ಇದು it's everybody's favourite space.
hmm ಹ್ಮ್
ನೀವು ನೋಡ್ದಂಗೆ ಕಾಸ್ಟ್ ಐರನ್ ಕಾಲಮ್ಸ್ ಅಂಡ್ ಇದಿದೆ ಸ್ಟ್ರಕ್ಚರ್, ವುಡನ್ ಫ್ಲೋರಿಂಗ್.
ಹ್ಮ್ ಹ್ಮ್
ಇದು ಮೇನ್ಲಿ ನಿಮ್ದು ಮೂರ್ ಬ್ಲಾಕ್ ನ ಕನೆಕ್ಟ್ ಮಾಡುತ್ತೆ.
ಇದು
East, West and north block ನ ಫಸ್ಟ್ ಫ್ಲೋರ್ ಲೆವೆಲ್ ಅಲ್ಲಿ ಕನೆಕ್ಟ್ ಮಾಡಂತ ಬ್ರಿಡ್ಜ್ ತರ ಇದು ಜಾಗ.
correct. Okay, completely made of cast iron.
ಇದು ಕಾಸ್ಟ್ ಐರನ್ ಕಾಲಮ್ಸ್ ಇದೆ, ಬಟ್ ಬೇಸ್ ಎಲ್ಲ ಐರನ್ ಇದೆ ಇದರಲ್ಲಿ.
ಹ್ಮ್ ಮೇಲೆ ವುಡನ್ ಫ್ಲೋರಿಂಗ್.
ಮೇಲ್ ವುಡನ್ ಫ್ಲೋರಿಂಗ್ ಇರುತ್ತೆ.
ಇದು ಇನಿಷಿಯಲಿ ಇದ್ರ ಮೇಲೆ ಏನಾದ್ರೂ ಇತ್ತಾ when you came to this side initially?
ಇಲ್ಲ, ಇದು ಹಿಂಗೆ ಇತ್ತು.
ಹ್ಮ್
ಓನ್ಲಿ ಇಂಟ್ರೆಸ್ಟಿಂಗ್ ಥಿಂಗ್ ಅಂದ್ರೆ ಇಲ್ಲಿ ನಮ್ಗೆ ಬಾನ್ ಔಲ್ಸ್ ಇರ್ತಾರೆ, ಫ್ಯಾಮಿಲಿ ಆಫ್ ಬಾನ್ ಔಲ್ಸ್.
ಹಾ,
ಅದಕ್ಕೆ ನಾವು ಅದನ್ನ ಎತ್ತಿಟ್ಟಿದೀವಿ. ಸೊ ರಾತ್ರಿ ಇವರು ಗೂಬೆಗಳು ಹಾರ್ಕೊಂಡು ಆಚೆ ಹೋಗ್ತಾರೆ ಇಲ್ಲಿಂದ.
ಹೌದಾ? ಓ ಓ ಓಕೆ ಓಕೆ. ಸೊ ಅದಕ್ಕೆ ಅಲ್ಲಿ ಅಲ್ಲಿ
ಮೂರ್ ಇರ್ತವೆ, ಅದಕ್ಕೆ ಅಲ್ಲಿಂದ ಒಳಗ್ ಹೋಗಿ ಫ್ಲೋರ್ ಬೋರ್ಡ್ಸ್ ಅಡಿಯಲ್ಲಿ ಇಲ್ಲಿ ಜಾಗ ಮಾಡ್ಕೊಂಡಿದ್ದಾವೆ.
ಸೊ ಇದು ಸೇತುವೆ.
ಹಾ ಸರ್,
ಇದನ್ನ ಇದು ಇದೇ ತರ ರಿಟೈನ್ ಮಾಡ್ತೀರಾ?
ಇದನ್ನ ಈಗ ರೆಸ್ಟೋರ್ ಮಾಡ್ಬೇಕು. ಇದು ವುಡ್ ಚೆಕಿಂಗ್ ಎಲ್ಲ ಆಗಿಲ್ಲ.
ಹ್ಮ್
ಇದೆಲ್ಲ ವುಡ್ ಚೆಕ್ ಆಗಿ ಕಂಡೀಷನ್ ಅಸೆಸ್ಮೆಂಟ್ ಮತ್ತೆ ಡಾಕ್ಯುಮೆಂಟೇಶನ್ ಮಾಡಿ ಇದಕ್ಕೆ ನಾವು ಕನ್ಸರ್ವೇಷನ್ ಪ್ಲಾನ್ ಮಾಡ್ತೀವಿ.
ಹ್ಮ್ ಈಗ ಈ ಕಡೆ ಹೋದ್ರೆ ಒಂದು ಬ್ಲಾಕ್, ಈ ಕಡೆ ಹೋದ್ರೆ
ಈ ಕಡೆ ಇನ್ನೊಂದು ಬ್ಲಾಕ್, ಇದು ಈಸ್ಟ್, ನಾವೀಗ ವೆಸ್ಟ್ ಬ್ಲಾಕ್ ಹೋಗ್ತೀವಿ, ವೆಸ್ಟ್ ಹೋಗ್ತೀವಿ.
ಈಗ ನಾವ್ ಯಾವ ಕಡೆ ಈ ಕಡೆ ಹೋಗ್ತೀವಾ? ಇಲ್ಲಿಂದಾನೇ ಇದೀವಿ.